ನಮಸ್ಕಾರ ರೀ ಎಲ್ಲರಿಗೂ. ನಾವು ಇವತ್ತೊಂದ ಮಸ್ತ್ ಅಂತ ರೆಸಿಪಿ ಮಾಡೀವ್ರಿ. ಇದು ಮೆಂತಿ ಪಲ್ಯ ಸಾರತ್ತು ಅನ್ಬೋದ್ರಿ, ಮೆಂತಿ ಪಲ್ಯ ಮಾಡೇದಿವತ್ತು ತಿಳ್ಕೊಬೋದ್ರಿ. ಇದು ಪಲ್ಲಿ ತೆಗೆದ ಸಾಂಬಾರ್ ಅಷ್ಟ ಹಾಕಿದ್ರ ಅದು ತಿಳಿ ಅಂದು ಮೆಂತಿ ಪಲ್ಯ ಸಾಂಬಾರ್ ಆಕತ್ರಿ. ಬ್ಯಾಳಿ ಮೆಂತಿ ಪಲ್ಯ ರಸ ಕೂಡಿಸಿ ಪಲ್ಯ ಸೇರ್ಸಿದ್ವಿ ಅಂದ್ರ ಮೆಂತಿ ಪಲ್ಯ ಆಕತ್ರಿ ಅದು. ಈಗ ನೋಡ್ರಿ, ಇಲ್ಲೇ ಮೆಂತಿ ಪಲ್ಯ ಸೋಸಿ ಇಟ್ಕೊಂಡದೀವು. ಈ ರೀತಿ ಫಸ್ಟ್ ತೊಳ್ಕೊಳಕತ್ತೀವ್ರಿ ಅದನ್ನ. ನೋಡ್ರಿ, ಈಗ ಎರಡು ಸೂಡ್ ಮೆಂತಿ ಪಲ್ಯ ಐತ್ರಿ ಇದು. ನೋಡ್ರಿ, ಈ ರೀತಿ ಚಲೋ ತಂಗೆ ಫಸ್ಟ್ ತೊಳೆದು ಇಟ್ಕೋಬೇಕ್ರಿ. ಒಂದು ಹತ್ತು ನಿಮಿಷ ತೊಳೆದಿಟ್ಟಿವಿ ಅಂದ್ರ ಪೂರ್ತಿ ಎಲ್ಲ ಇದಾಕತ್ರಿ ಅದು. ಬಾಡಿದ್ರು ಸಹಿತ ಪೂರ್ತಿ ಮತ್ತ ಪ್ಯಾಟ್ಯಾಗ ತರು ಮುಂದೆ ಹೆಂಗೆ ಇರ್ತೈತ್ಲ ಅದ ರೀತಿ ಅಳತೈತ್ರಿ ಅದು. ಬೇಕಾದಷ್ಟು ಬಾಡಿದ್ರು ತೊಳೆದಿಂದ ಈ ರೀತಿ ಒಂದ್ ಸ್ವಲ್ಪ ಮುಚ್ಚಿಡಿದ್ರಿ ಒಂದು ಹತ್ತು ನಿಮಿಷ. ಈಗ ನೋಡ್ರಿ, ಇಲ್ಲೇ ಅರ್ಧ ಕಪ್ಪ ತೊಗರಿ ಬೇಳೆ ಹಾಕಾಕತ್ತೀವ್ರಿ ನಾವು. ನೋಡ್ರಿ, ತೊಗರಿ ಬೇಳೆ ಹಾಕಿದ್ದಿಂದ ಈ ತೊಳೆದಿಟ್ಟಂತ ಪಲ್ಯ ತಂದು ಅದಕ್ಕೆ ಸೇರ್ಸಾಕತ್ತೀವ್ರಿ. ಇದು ಅನ್ನಕ್ಕೆ ಬರ್ತೈತ್ರಿ, ಚಪಾತಿಗೆ ಬರ್ತೈತಿ, ಕಟಕ್ ರೊಟ್ಟಿಗಂತೂ ಭಾರಿ ಬೆಸ್ಟ್ ಹತ್ತತ್ರಿ. ಇಲ್ಲಿ ಒಂದ್ ಸ್ವಲ್ಪ ಅಡ್ಗೆ ಎಣ್ಣೆ ಹಾಕಿದೀವ್ರಿ ನಾವು, ಅಂದ್ರ ಉಕ್ಕು ಬರಬಾರ್ದು ಅಂತ ಹೇಳಿ ಅಡ್ಗೆ ಎಣ್ಣೆ ಹಾಕಿ ಈ ರೀತಿ ಮುಚ್ಚೆ ಇಟ್ಟು ಬಿಡುದ್ರಿ. ನೋಡ್ರಿ, ಈಗ ಪಲ್ಯ ಯಾವ ರೀತಿ ಕುದ್ದು ಬಂದೈತಿ ಅನ್ನೋದು, ಬ್ಯಾಳಿ ಪಲ್ಯ ಹೆಂಗ ಏಕ ಆಗೈತಿ ನೋಡ್ರಿ ಕರೆಕ್ಟ್ ಹಂಗೆ. ನೋಡ್ರಿ, ನಾವು ಮೂರಿಂದ ನಾಲ್ಕು ಸೀಟಿ ಹಾಕ್ಸಿವ್ರಿ. ನೋಡ್ರಿ, ಈಗ ಈ ರೀತಿ ಪೂರ್ತಿ ಹಣ್ಣಾಗೈತ್ರಿ, ಬ್ಯಾಳಿ ಅನ್ನೋದು ಕುಣ್ಕಿಲ್ಲ. ಇಲ್ಲಿ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟು ಅದಕ್ಕೆ ಎಣ್ಣೆ ಹಾಕಿವ್ರಿ. ಎಣ್ಣೆ ಅಂತೂ ಕಾದೈತಿ. ಸಾಸ್ಮಿ ಹಾಕಿದ್ವು, ಜೀರಿಗೆ ಹಾಕಿದೀವ್ರಿ. ಅದಾದ ನಂತರ ಇದು ಬೆಳ್ಳುಳ್ಳಿ ಜಜ್ಜಿ ಇಟ್ಟಿದ್ದೀವ್ರಿ. ದಪ್ಪ ದಪ್ಪ ಜಜ್ಬೇಕ್ರಿ, ಭಾಳ ಸಣ್ಣ ಜಜ್ಬಾರ್ದ್ರಿ. ಇವು ಎರಡು ಮೆಣಸಿನ್ಕಾಯಿ ಹಂಗ ಕಟ್ ಮಾಡಿ ಹಾಕಿವ್ರಿ ನಾವು ಒಗ್ಗರ್ನ್ಯಾಗ. ನೋಡ್ರಿ, ಈ ರೀತಿ ಒಂದ್ ಸ್ವಲ್ಪ ಮೆಣಸಿನ್ಕಾಯಿ ಹಾಕಿದ್ದಿಂದ ತಿರುವಾಡ್ಬೇಕ್ರಿ. ನೋಡ್ರಿ, ಇದು ಇದು ಹಸಿ ಮೆಣಸಿನ್ಕಾಯಿ ಖಾರ ಐತ್ರಿ. ಇದು ಜಜ್ಜಿದ್ದು ಈ ರೀತಿ ಅದನ್ನು ಒಂದ್ ಸ್ವಲ್ಪ ಎಣ್ಣೆಯಾಗ ಹಾಕ್ಬೇಕ್ರಿ ಖಾರ ಬಿಡ್ಬೇಕಾದ್ರ. ಮೊದ್ಲ ಖಾರ ಇರುದಿಲ್ರಿ ಈಗಿನ ಮೆಣಸಿನ್ಕಾಯಿ ಅಂತೂ. ನೋಡ್ರಿ, ಈಗ ಈ ರೀತಿ ಒಂದ್ ಸ್ವಲ್ಪ ಕಡಕ್ ಎಣ್ಣೆಯಾಗ ಈ ರೀತಿ ತಿರುವಾಡ್ತಂದ್ರ ಖಾರ ಬಿಡ್ತೈತ್ರಿ ಒಂದ್ ಸ್ವಲ್ಪ. ಅದಕ್ಕೆ ಖಾರ ಇರುದಿಲ್ಲತ್ತ ಬೆಳ್ಳುಳ್ಳಿ ಜಾಸ್ತಿ ಹಾಕ್ತಿವ್ರಿ. ಇದ್ ನೋಡ್ರಿ, ಬರೇ ಬ್ಯಾಳಿ ಪಲ್ಯ ರಸ ಕುಡಿಸಿ ಹಾಕಿವ್ರಿ. ಇದನ್ನ ಅಷ್ಟ ಮಾಡಿದ್ರ ಮೆಂತಿ ಪಲ್ಯ ಸಾಂಬಾರ್ ಆಕತ್ರಿ ಇದು. ನೋಡ್ರಿ, ಈಗ ಅಗ್ದಿ ತೆಳ್ಳಗ ನೀರಷ್ಟ ಬಿಟ್ಟಿವ್ರಿ ಅದ್ರೊಳಗ. ಪಲ್ಯ ಇನ್ ಹಾಕು ತೋರಿಸ್ತೀವ್ರಿ ನಾವು. ನೋಡ್ರಿ, ಈ ರೀತಿ ಮಾಡಿತಂದ್ರ ಅನ್ನಕ್ಕಂತ್ರು ಭಾರಿ ಬೆಸ್ಟ್ ಆಕತ್ರಿ. ಒಂದ್ಸಲ ಅಂತರೂ ಇದನ್ನ ಟ್ರೈ ಮಾಡ್ಬೇಕ್ರಿ.
ನೋಡ್ರಿ ಈಗ ಅದಂತೂ ರೆಡಿ ಆಗೈತಿ. ಇಲ್ಲಿ ನೋಡ್ರಿ ಇದು ಪಲ್ಯ ಕುದ್ದತ್ರಿ. ಇದನ್ನ ಸೇರ್ಸಾಕತ್ತಿದೀವಿ ನೋಡ್ರಿ. ಈಗ ಅಲ್ಲೇ ಕುಕ್ಕರ್ನ್ಯಾಗ ಸೈಡ್ ಇಟ್ಟು ನೀರಷ್ಟ ಫಸ್ಟ್ ಹಾಕಿದೀವ್ರಿ ನಾವು. ಅಂದ್ರ ಹೇಳುದಶಿಂದ ಅದನ್ನ ಇದನ್ನ ಮಾಡಿದೀವ್ರಿ. ಈಗ ನೋಡ್ರಿ ಅಷ್ಟು ಕುದ್ದಂತ ಪಲ್ಯ ತಂದು ಅಲ್ಲಿ ಸೇರ್ಸಾಕತ್ತಿದೀವ್ರಿ. ನೋಡ್ರಿ ಇದು ಎಷ್ಟ್ ಚಂದ ಈ ಸದ್ದ ಇದು ಬಿಸಿ ರೊಟ್ಟಿ ಜೋಡಿ ಹಚ್ಕೊಂಡ್ ಉಂಡ್ರ ಎರಡರಿಂದ ನಾಲ್ಕು ರೊಟ್ಟಿ ತಿನ್ಬೋದ್ರಿ ಬೇಕಾದಂಗ, ಅಷ್ಟ ಮಸ್ತ್ ಆಕತ್ರಿ ಇದು ಮೆಂತಿ ಪಲ್ಯ ಅಂತರು. ಮತ್ ಯಾವಾಗ ತುಟ್ಟಿ ಇರ್ತೈತಿ ನೋಡ್ರಿ ಆಗ ಭಾಳ ಟೇಸ್ಟ್ ಅನಸ್ತತಿ. ಈಗೂ ಏನ್ ಕಡಿಮೆ ಇಲ್ರಿ, ಮತ್ತ ಹತ್ತು ರೂಪಾಯಿಗೆ ಒಂದ ಅದಾವ್ರಿ. ನೋಡ್ರಿ ಈಗ ಈ ರೀತಿ ಚಲೋ ತಂಗೆಲ್ಲ ಮಿಕ್ಸ್ ಕೊಟ್ಟ ತಿರ್ವ್ಯಾಡಿ ತಿರ್ವ್ಯಾಡಿ ಕಟಕ್ ರೊಟ್ಯಾಗಂತ್ರು ಮುರ್ದ್ ಹಾಕೊಂಡ್ರ ಅದು ಭಾರಿ ಟೇಸ್ಟ್ ಆಕತ್ರಿ. ಬಿಸಿ ರೊಟ್ಯಾಗೂ ಚಲೋ ಅನಸ್ತತಿ. ನೋಡ್ರಿ ಈಗ ಯಾವ ರೀತಿ ಅಗ್ದಿ ಕರೆಕ್ಟ್ ನೀರ್ ನೀರಾಗಿಲ್ಲ ಏನಿಲ್ಲ, ಎಷ್ಟ್ ಚಲೋ ಕುದ್ದು ಬಂದೈತಿ ನೋಡ್ರಿ. ನೋಡ್ರಿ ಇಲ್ಲೇ ತೋರ್ಸಾತದೀವ್. ಈ ರೀತಿ ಮಾಡ್ಕೊಂಡ್ ಬಿಟ್ರ ಶರೀರಕ್ಕ ಪಲ್ಯ ದಿನಸ ತಿನ್ಬೇಕ್ರಿ ಉಂಟ, ಆರೋಗ್ಯಕ್ಕ ಭಾಳ ಒಳ್ಳೇದ್ರಿ ಪಲ್ಯ ದಿನಸ ತಿನ್ನೋದ್ರದಿಂದ. ನೋಡ್ರಿ ಅಲ್ಲಲ್ಲಿಗೆ ಒಂದೊಂದು ಮೆಣಸಿನ್ಕಾಯಿ ನೋಡಕ್ಕೆ ಎಷ್ಟು ಚಂದ ಅನಿಸ್ತಾವ. ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್.